ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. Shweta Motherhood YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಪ್ರೆಗ್ನೆಂಟ್ ಆದ ಮಹಿಳೆಯರಲ್ಲಿ ಗರ್ಭಪಾತ ಆಗಲು ಕಾರಣವೇನು, ಹಾಗೆ ಆ ಗರ್ಭಪಾತ ಆಗದೇ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನೇನು ವಹಿಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಾಯ್ತನ ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಖುಷಿ ಕೊಡೋವಂಥ ವಿಚಾರ. ಈಗ ಪ್ರೆಗ್ನೆಂಟ್ ಆದ ಕೂಡಲೇ ನಾವು ಹೆಣ್ಮಕ್ಳಲ್ಲಿ ತುಂಬ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಪ್ರೆಗ್ನೆಂಟ್ ಆದ ಕ್ಷಣದಿಂದ 9ನೇ ತಿಂಗಳವರೆಗೂ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ನಾವೇನಾದರೂ ಸಣ್ಣ ಒಂದು ತಪ್ಪು ಮಾಡಿದ್ರೂ ಅದರಿಂದ ದೊಡ್ಡ ಅನಾಹುತನೇ ನಮಗೆ ಕಾದಿರುತ್ತೆ. ಅದೇ ಏನಪ್ಪ ಅಂದರೆ ಗರ್ಭಪಾತ. ಗರ್ಭಪಾತ ಆಗೋದಕ್ಕೆ ಏನೇನು ಕಾರಣಗಳು? ಮೊದಲನೇದು, ನಮ್ಮ ಗರ್ಭಕೋಶದಲ್ಲಿ ಮಗು ಬೆಳವಣಿಗೆ ಚೆನ್ನಾಗಿ ಆಗದೆ ಇರೋ ಕಾರಣಕ್ಕೆ ಗರ್ಭಪಾತ ಆಗುತ್ತೆ. ಎರಡನೇದು, ಗರ್ಭಿಣಿಯಾದಂಥ ಮಹಿಳೆಯಲ್ಲಿ ಯಾವುದಾದ್ರೂ ರೋಗಗಳು ಇದ್ದರೆ ಈ ಥರ ಆಗುತ್ತೆ. ಯಾವ್ಯಾವ ರೋಗ ಅಂದರೆ ಅತಿಯಾದ ರಕ್ತದೊತ್ತಡ, ಥೈರಾಯ್ಡ್ ಈ ಥರ ಸಂಬಂಧಪಟ್ಟಂಥ ರೋಗಗಳು ಇದ್ದರೆ ಮಿಸ್ಕ್ಯಾರೇಜ್ ಆಗೋಂಥ ಚಾನ್ಸ್ ಇರುತ್ತೆ. ಹಾಗೆ ಏಜೂ ಕೂಡ ಇನ್ಕ್ಲೂಡ್ ಆಗುತ್ತೆ. ಏಜ್ ಆದಾಗೆ ಮಿಸ್ಕ್ಯಾರೇಜ್ ಆಗೋವಂಥ ಚಾನ್ಸಸ್ಸು ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು ಹೇಳಬೇಕು ಅಂದರೆ ಗರ್ಭಕೋಶದಲ್ಲಿ ಯಾವುದಾದ್ರೂ ತೊಂದರೆಗಳಿದ್ರೂ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಮಿಸ್ಕ್ಯಾರೇಜ್ ಆಗದೆ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನೇನು ವಹಿಸಬೇಕು ಅನ್ನೋದಾದರೆ, ಮೊದಲನೇದಾಗಿ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀರಾ ಅನ್ನೋದಾದರೆ, ನೀವು ಪೀರಿಯಡ್ಸ್ ಮಿಸ್ ಆಗಿ 2 ವೀಕ್ಸಿಗೆ ನೀವು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರ್ ಹತ್ರ ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಆದಮೇಲೆ ಅವರು ಸ್ಕ್ಯಾನಿಂಗಿಗೆ ಬರ್ಕೊಡ್ತಾರೆ. ಸ್ಕ್ಯಾನಿಂಗ್ ಮಾಡಿಸಿನೂ ನೀವು ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೋಬೋದು. ಸೆಕೆಂಡ್ ಬಂದು, ನೀವು ಹೆಲ್ತಿಯಾಗಿರೋ ಫುಡ್ಡು, ಪೌಷ್ಟಿಕಾಂಶಗಳನ್ನು ಹೊಂದಿರೋವು ತರಕಾರಿ, ಸೊಪ್ಪು, ಹಣ್ಣು ಅವುಗಳನ್ನೆಲ್ಲ ತಿಂದು ಟೈಮ್ ಟು ಟೈಮ್ ನಿದ್ದೆ, ಫ್ರೀ ಸಿಕ್ಕಾಗೆಲ್ಲ ವಾಕೆಲ್ಲ ಮಾಡ್ಕೊತ ಆರಾಮಾಗಿರಿ. ತರ್ಡ್ ಒನ್ ಹೇಳಬೇಕು ಅಂದರೆ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರೋರು ಲಾಂಗ್ ಜರ್ನಿ ಅಂಥವನ್ನ ಟ್ರಿಪ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಹಾಗೆಯೇ ಭಾರವಾದ ವಸ್ತುಗಳನ್ನು ಎತ್ತೋದಾಗಲಿ, ಮನೆ ಕ್ಲೀನ್ ಮಾಡುವಾಗ ಮೇಲೆ ಹತ್ತಿ ಇಳಿಯೋದಂಥದ್ದು ಕೆಲವೊಂದು ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ರೆಸ್ಟ್ ಮಾಡಿ. ಹಾಗೆ ಕೆಲವೊಂದು ವಿಷಯಗಳ ಬಗ್ಗೆ ಚಿಂತೆ ಮಾಡೋದು, ಸ್ಟ್ರೆಸ್ ತಗೊಳ್ಳೋದು, ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಕೊನೆಯದಾಗಿ ಹೇಳಬೇಕು ಅಂದರೆ, ಮನೆಯಲ್ಲಿ ನೀವು ಟೈಮ್ ಪಾಸಿಗೋಸ್ಕರ ಬಟ್ಟೆ ಹೊಲಿತಿರ್ತೀರ, ಅಂದರೆ ರಾಟಿ ಇಟ್ಕೊಂಡು ಮಷೀನಲ್ಲಿ ಕೆಲಸ ಮಾಡೋದು ಆ ಥರ ಎಲ್ಲ ಮಾಡ್ತಿರ್ತೀರ. ಆ ಥರದ್ದೆಲ್ಲ ಸ್ವಲ್ಪ ಬಿಡಿ ಹಿಂಗೆ ಟ್ರೈ ಮಾಡ್ತಿರುವಾಗ. ಯಾಕೆ ಅಂದರೆ ಹೀಟಿಂದನೂ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದರಿಂದ ಸ್ವಲ್ಪ ದೂರ ಇರಿ. ನಾನು ಹೇಳಿದಂಥ ಇಷ್ಟು ವಿಷಯಗಳು ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ ಬಾಯ್.